ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ಸಂಚಿಕೆಯಲ್ಲಿ ಕಟಕ ರಾಶಿಯವರ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಫಲ ಮತ್ತು ಪರಿಹಾರಗಳನ್ನು ತಿಳಿಸ್ತಾ ಇದ್ದೇನೆ. ವೀಕ್ಷಕರೇ, ಕಟಕ ರಾಶಿಯವರಿಗೆ ಮೇ 1ರಿಂದ ಗುರುಬಲ ಪ್ರಾರಂಭ ಆಗ್ತಾ ಇದೆ. ಈ ರಾಶಿಯವರು ಹೊಸದಾದಂಥ ವ್ಯಾಪಾರ ವ್ಯವಹಾರ, ಮನೆ ಕಟ್ತಕ್ಕಂಥದ್ದು, ವಿವಾಹಾದಿ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಇನ್ನು ಮುಂತಾದಂಥ ಅನುಕೂಲಗಳನ್ನು ಪಡ್ಕೊತಕ್ಕಂಥ ಯೋಗ ಈ ರಾಶಿಯವರಿಗೆ ಶುರುವಾಗಿದೆ. ಬಹುತೇಕವಾಗಿ ತಾನು ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಲಾಭ ಯಶಸ್ಸು ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಈ ಸಮಯವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳೋದು ಬಹಳ ಉತ್ತಮ. ಹಾಗೆ ಈ ರಾಶಿಯವರಿಗೆ ಸರ್ಪದೋಷ ಇರೋದ್ರಿಂದ ವಿಶೇಷವಾಗಿ ನಾಗದೇವರಿಗೆ ಮಂಗಳವಾರ ಅಥವಾ ಶನಿವಾರ, ಷಷ್ಠಿ ಅಥವಾ ಪಂಚಮಿ ಅಥವಾ ಆಶ್ಲೇಷ ನಕ್ಷತ್ರ ದಿವಸ ಪೂಜೆ ಕೊಡೋದು ಬಹಳ ಉತ್ತಮ. ಅಥವಾ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ ಅಥವಾ ಆಶ್ಲೇಷ ಬಲಿ ನಾಗಪ್ರತಿಷ್ಠೆಯನ್ನು ಮಾಡಿಸಿಯೂ ಸಹ ಶುಭ ಫಲವನ್ನು ಪಡ್ಕೋಬೋದು. ವಿಶೇಷವಾಗಿ ಎಲ್ಲ ವ್ಯವಹಾರಗಳಲ್ಲೂ ಜಾಗರೂಕತೆಯಿಂದ ವ್ಯವಹರಿಸಿ. ಇನ್ನು ಈ ರಾಶಿಯವರಿಗೆ ಆರೋಗ್ಯದ ಮೇಲೆ ಸ್ವಲ್ಪ ಏರುಪೇರು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನೀವು ತಂಪು ಪಾನೀಯಗಳನ್ನು ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಅಥವಾ ಫಾಸ್ಟ್ ಫುಡ್ಡನ್ನು ತೆಗೆದುಕೊತಕ್ಕಂಥ ಒಂದು ಸಂದರ್ಭಗಳಲ್ಲಿ ಎಚ್ಚರಿಕೆ ವಹಿಸಿ. ಹಾಗೆ ವಿಶೇಷವಾಗಿ ಅಷ್ಟಮ ಶನಿ ದೋಷ ಇರೋದ್ರಿಂದ ಶನಿ ಭಗವಾನರ ದೇವಾಲಯಗಳಲ್ಲಿ ಶನಿವಾರಗಳಂದು ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ, ಎಳ್ಳೆಣ್ಣೆ ದಾನ ಕೊಡಿ, ಎಳ್ಳಿನ ದೀಪವನ್ನು ಹಚ್ಚಿ 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ನಮಸ್ಕರಿಸಿ ಪ್ರಾರ್ಥನೆ ಮಾಡಿಕೊಳ್ಳಿ.
ಹಾಗೆ ವಿಶೇಷವಾಗಿ ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡಬೇಡಿ. ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿ. ಈಶ್ವರನ ದೇವಸ್ಥಾನಗಳಲ್ಲಿಯೂ ಪೂಜೆಯನ್ನು ಕೊಡ್ಬೋದು. ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಶನಿವಾರ ನಿಮಗೆ ಉತ್ತಮವಾದಂಥ ದಿನ ಅಲ್ಲ. ಸಾಧ್ಯ ಆದರೆ ಸೋಮವಾರ, ಗುರುವಾರ, ಭಾನುವಾರಗಳಂದು ನಿಮ್ಮ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಕೊಳ್ಳಿಕ್ಕೆ ಉತ್ತಮವಾದಂಥ ದಿನ ಆಗಿರ್ತತೆ. ವಿಶೇಷವಾಗಿ ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಶನಿವಾರಗಳಂದು ಶನಿದೇವರಿಗೆ ಪೂಜೆ ಕೊಡೋದು ಅಥವಾ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಇನ್ನು ನಿಮಗೆ ಬಿಳಿಯ ಬಣ್ಣ ತುಂಬ ಶುಭಪ್ರದವಾಗಿ ಇರ್ತತೆ, ಅಥವಾ ಹಳದಿಯ ಬಣ್ಣವೂ ಅತ್ಯಂತ ಶುಭಪ್ರದ. ವಿಶೇಷವಾಗಿ ಸೋಮವಾರ, ಗುರುವಾರ ಅತ್ಯಂತ ಶುಭಪ್ರದವಾದಂಥ ದಿನಗಳು ಆಗಿರ್ತದೆ. ನೀವು ಹೊಸ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಸ್ಥಳಗಳು ಪೂರ್ವಾಭಿಮುಖವಾಗಿ ಇದ್ದರೂ ಶುಭಪ್ರದ, ಈಶಾನ್ಯಾಭಿಮುಖವಾಗಿದ್ದರೂ ಸಹ ಶುಭ ಲಾಭ, ಉತ್ತರ ಈಶಾನ್ಯಾಭಿಮುಖವಾಗಿದ್ದರೂ ಸಹ ಅದರಿಂದ ಲಾಭವನ್ನು ಪಡ್ಕೊತೀರಿ. ಒಳ್ಳೆಯ ಸಮಯ ಒಂದು ವರ್ಷಗಳ ಕಾಲ ನಿಮಗೆ ಇರ್ತತೆ. ಮೇ 1ರಿಂದ 2025 ಮೇವರೆಗೆ ಗುರುಬಲ ಇರ್ತದೆ. ಹಾಗೆ ನೀವು ವಿಶೇಷವಾಗಿ ಸ್ಥಳ ಖರೀದಿ ಮಾಡೋದಿದ್ರೆ, ವಾಹನ ಖರೀದಿ ಮಾಡೋದಿದ್ರೆ, ವಿವಾಹಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭ ಇದ್ದರೆ ಅವೆಲ್ಲದಕ್ಕೂ ಉತ್ತಮವಾದಂಥ ಸಮಯ ಆಗಿರ್ತದೆ. ಇನ್ನೂ ಹೆಚ್ಚಿನ ಅನುಕೂಲಗಳಾಗಬೇಕು ಅಂತಂದರೆ ಯಾವುದಾದ್ರು ದೇವಿ ದೇವಸ್ಥಾನಗಳಲ್ಲಿ ಸೋಮವಾರ ಪೂಜೆ ಕೊಡ್ತಕ್ಕಂಥದ್ದು ಭಾಳ ಉತ್ತಮ. ಇದರಿಂದ ಇನ್ನಷ್ಟು ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಹಾಗೆಯೇ ಈ ರಾಶಿಯವರು ಅಪ್ಪಿತಪ್ಪಿಯೂ ಶನಿವಾರ ಯಾವುದೇ ಕಾರ್ಯಗಳನ್ನು ಮಾಡೋದು ಶುಭಪ್ರದ ಅಲ್ಲ. ಶನಿವಾರಗಳಂದು ಕಪ್ಪು ಮತ್ತು ನೀಲಿಯ ಬಣ್ಣದ ಬಟ್ಟೆ ಹಾಕೋದು ಒಳ್ಳೆಯದಲ್ಲ. ಕಟ್ಟಿಂಗ್ ಮಾಡಿಸ್ಬಾರ್ದು, ಶೇವಿಂಗ್ ಮಾಡಿಸ್ಬಾರ್ದು, ನಾನ್ ವೆಜ್ಜನ್ನು ಸೇವನೆ ಮಾಡಬಾರ್ದು. ಆದಷ್ಟು ಈ ವಿಚಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕಾನ್ ಒತ್ತಿ. ನಮಸ್ಕಾರ.